ಅಣ್ಣ ಆಗ್ಬೇಕು ರೀ.
ಅಣ್ಣ.
ಹ್ಞೂ.
ಈ ಸುದ್ದಿ ನಿನಗೆ ಯಾವಾಗ ಗೊತ್ತಾತು?
ಬೆಳಗ್ಗೆ ಏಳು.
ಬೆಳಗ್ಗೆ.
ಹ್ಞೂ.
ನೀನಾಗಿ ನೋಡಿದೋ ಏನು ಯಾರು ಹೇಳೋಣ ಗೊತ್ತಾಯ್ತು?
ನಮ್ಮ ಅಜ್ಜಿ ಪೆಲ್ಲ ನೋಡ್ರಿ.
ಹಾಂ.
ಆಯ್ತು, ನಾನು ಕರ್ಯಾಕ ಬಂದ್ರೆ ಮಲ್ಕೊಂಡಿರ್ತೀನಿ ರೀ ಹುಡುಗಿ.
ಹಾಂ ಹಾಂ.
ಕರ್ಯಾಕ ಮ್ಯಾಗ ನಾನು ಬಿಟ್ರಿ.
ಇಲ್ಲ, ರಾತ್ರಿ ಯಾರ್ಯಾರು ಇದ್ರು ಅವರು?
ರಾತ್ರಿ ಅವ ಅವ್ನು ರಮ್ ಬೇನೂರು ರಮೇಶ್ ಒಬ್ಬ, ಇವ ಒಬ್ಬ ರೀ, ನಮ್ಮ ಅಣ್ಣ ಒಬ್ಬ.
ಹ್ಞೂ ಹ್ಞೂ ಪಾರ್ಟಿ ಮಾಡ್ರಿ ನಾನು.
ಪಾರ್ಟಿ ಅಂದ್ರೆ ಫುಲ್ ಕುಡಿದ್ರು ಮಾತ್ರ.
ಹ್ಞೂ. ಅಲ್ಲಿ ಕುಡಿದು ಮಾಡ್ಕೊಂಡಾನು ಏನು ಯಾರ ಮ್ಯಾಗ ನಿಮ್ಗೆ ಸಂಶಯ ಐತಿ?
ಸಂಶಯ ಐತ್ರಿ ಅವ್ನ ಮ್ಯಾಗ ನಮ್ಗೆ.
ಯಾರ ಮ್ಯಾಗ?
ಅವ್ರು ರಮೇಶನ ಮ್ಯಾಗ ಸಂಶಯ ಐತಿ.
ಹಾಂ, ಏನಂತ ಅವ ಅವ ಮಾಡಿದಂತೇಳಿ?
ಹಾಂ.
ಹಾಂ, ಆಯ್ತು. ಈಗ ಇಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ದವ್ರು ಏನು ಹೇಳ್ರು ನಿನಗೆ?
ಅವ್ರು ಇದು ಮಾಡ್ತಂದಾರೆ.
ಹ್ಞೂ. ನಿನಗೆ ಯಾವಾಗ ಗೊತ್ತಾತಿದ? ನಿನಗೆ ನಿನಗೆ ಗೊತ್ತಾತೋ ನಿಮ್ಮ ಅಜ್ಜಿ ನೋಡ್ರಿ ಪೈಲ?
ನಮ್ಮ ಅಜ್ಜಿ ಪೆಲ್ಲ ನೋಡಿರಿ.
ಹಾಂ, ಆಯ್ತು. ನಿನಗೆ ಗೊತ್ತಾದ್ಮೇಲೆ ಏನು ಮಾಡಿದೆ?
ನಾ ಬಂದು ನಮ್ಮ ಮನ್ಯಾಗ ಏನ್ರಿ.
ಹಾಂ, ಎಷ್ಟು ಗಂಟೆಗೆ ಆಗಿತ್ತಿದ?
ಅದು ಗೊತ್ತಿಲ್ಲ ಎಷ್ಟು ಗಂಟೆಗೆ ಆಗೈತ್ರಿ. ನಾ ಬೆಳಗ್ಗೆ ನೋಡಿ ನಟ್ಟ.
ಹಾಂ, ನಿನ್ಗೆ ರಾತ್ರಿ ಏನು ಗೊತ್ತಾಗಿಲ್ಲ?
ರಾತ್ರಿ ಏನು ಗೊತ್ತಿಲ್ಲ.
ಓಕೆ, ನಿನ್ನ ಹೆಸ್ರೇನು?
ಉಮೇಶ್.
ನಿಮ್ಮ ಅಣ್ಣನ ಹೆಸ್ರೇನು?
ಗುಂಡು.
ಗೋಪಾಲ್.